ಈ ದಿನ ನಿನ್ನೆ ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿಗಳು, T C S B Ed college ವಿದ್ಯಾರ್ಥಿಗಳ ಬಿ ಎಡ್ ರೋಡ್ ಇಲ್ಲಿ ತುಮಕೂರು ಟೌನ್ ಆ, ಆಕಸ್ಮಿಕ ಅವಘಡ, ಬೆಂಕಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಮೀಟರ್ ಬೋರ್ಡ್ ಹತ್ರ. ಆ ಕಾರಣದಿಂದ ವಿದ್ಯಾರ್ಥಿಗಳು ಹೊಗೆ ಬಂದ ಕಾರಣ ಬಹಳ ಭಯಭೀತರಾಗಿ ಮಕ್ಕಳು ಭಯದಲ್ಲಿರ್ತಾರೆ. ಅಂತ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಸಿ ಅವರು, ಎಸ್ ಪಿ ಅವರು, ಪೊಲೀಸ್ ಮತ್ತು ಎಲ್ಲ ಅಗ್ನಿಶಾಮಕ ದಳ, ಕೆ ಬಿ ಇಲಾಖೆ ಎಲ್ಲರೂ ಸಹ ಜೊತೆ ಬಂದು ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಯನ್ನು ಮಾಡಿ ಬಹಳ ಸುರಕ್ಷಿತವಾಗಿ ವಿದ್ಯಾರ್ಥಿಗಳ ಹೊರಗೆ ಕರ್ತರಲಾಗಿದೆ. ಯಾವುದೇ ಮಕ್ಕಳು ಸಹ ಯಾವುದೇ ಒಂದು ಸಣ್ಣ ಆ, ಸಮಸ್ಯೆನೂ ಸಹ ಆಗಿರೋದಿಲ್ಲ. ಆದ್ರೆ ಕೆ- ಒಂದು ಹತ್ತರಿಂದ ಹದಿನೇಳು ವಿದ್ಯಾರ್ಥಿಗಳು ಭಯಭೀತರಾದ ಕಾರಣ ಅವರ ಸಮಾಧಾನಕ್ಕೋಸ್ಕರ ಆ ಅವ್ರನ್ನ ಆ, ಅವರ ಇಚ್ಛೆಯಂತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೆವು. ಆ ಅಷ್ಟು ಜನ ರಾತ್ರಿ ಟ್ರೀಟ್ಮೆಂಟ್ ಆದ ತಕ್ಷಣ ಅವರು ವಾಪಸ್ ಬೆಳಗ್ಗೆ ಆ, ಕರ್ಕೊಂಡು ಬಂದಿದ್ವಿ. ರಾತ್ರಿ ಲೈಟ್ ಹಾರ್ಟ್ ಹಾಸ್ಪಿಟಲ್ ಅಲ್ಲಿ ನಾಲ್ಕು ಜನ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ಮತ್ತೆ ಒಬ್ಬರು ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿರ್ತಾರೆ. ಅವರೆಲ್ಲರೂ ಸಹ ಬೆಳಗ್ಗೆ ಎಲ್ಲ ನಾರ್ಮಲ್ ಬಂದಿರೋ ಕಾರಣ ಅವರು ಆರಾಮಾಗಿ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಮಾಡ್ತಿದ್ವಿ. ಯಾವುದೇ ರೀತಿಯಾದಂತಹ ಸಮಸ್ಯೆ ಯಾವ ವಿದ್ಯಾರ್ಥಿಗಳಲ್ಲೂ ಇಲ್ಲ. ಅದು ವಾಟರ್ ಹೀಟರ್ ಮತ್ತು ನೀರು, ಬಿಸಿ ನೀರಿನ ಬೇಡಿಕೆಯಿಂದಾಗಿ ಮಕ್ಕಳು ಮಳೆ ಇದ್ದ ಕಾರಣ ಅವರು ಕಾಯಲ್ ಹೀಟರ್ ಅನ್ನ ಬಳಸಿದ್ರಿಂದ ಅಟ್ ಎ ಟೈಮ್ ಅರವತ್ತರಿಂದ ಎಪ್ಪತ್ತು ವಾಟರ್ ಹೀಟರ್ ಕಾಯಲ್ ಬಳಸಿದ್ರಿಂದ ಈ ಒಂದು ಅವಘಡ ಸಂಭವಿಸಿದೆ ಅಂತ ಹೇಳಿ ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಘಟನೆ ಹಿನ್ನೆಲೆಯಲ್ಲಿ ಇವತ್ತು ಆ, ಶ್ರೀಮತಿ ಅರ್ಚನಾ ಮೇಡಮ್ ಅವರು, Additional Director, Social Welfare Department, Bengaluru, ಇವರು ಇಲ್ಲಿಗೆ ಭೇಟಿ ನೀಡಿ ಆ, ಸ್ಥಳ ಪರಿಶೀಲನೆಗೆ ಅಂತ ಬಂದಿರ್ತಾರೆ. ಆ ಮೇಡಮ್ ಅವರು ಎಲ್ಲ ಸಂಪೂರ್ಣವಾಗಿ ವಿದ್ಯಾರ್ಥಿ ಜೊತೆಗೆ ಅವರ ಯೋಗಕ್ಷೇಮ ಮತ್ತು ಈ ಘಟನೆಯ ಬಗ್ಗೆ ವಿವರವನ್ನ ವಿವರವಾಗಿ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ ಮತ್ತು ಇದು ತುರ್ತಾಗಿ ರಿಪೇರ್ ಮಾಡಿಸುವಂತ ಸಹ ಸೂಚಿಸಿರ್ತಾರೆ. ನಿನ್ನೆನೇ ಸಹ ರಾತ್ರಿನೇ ಮಾನ್ಯ ಜಿಲ್ಲಾಧಿಕಾರಿಗಳು ರಾತ್ರಿ ಒಂಬತ್ತು ಗಂಟೆವರೆಗೂ ಇಲ್ಲೇ ಇದ್ದು ಕೆ ಬೆಸ್ಕಾಂ ಇಲಾಖೆಯವರನ್ನ ಕರೆಸಿ ಸ್ಥಳದಲ್ಲಿ ಮತ್ತೊಮ್ಮೆ ವಿದ್ಯುತ್ ಸಂಪರ್ಕವನ್ನು ಮೊದಲು ಕಲ್ಪಿಸಿ ರಾತ್ರಿ ಈ ವಿದ್ಯಾ- ವಿದ್ಯಾರ್ಥಿ ವಿದ್ಯಾರ್ಥಿ ಇರುವಂತ ಎಲ್ಲ ವ್ಯವಸ್ಥೆ ಮತ್ತು ಸೌಲಭ್ಯವನ್ನ ಆ, ಕಲ್ಪಿಸಲಾಗಿತ್ತು. ಈ ದಿನ ಪರ್ಮನೆಂಟ್ ಆಗಿ ಆ ಒಂದು ಹೊಸ ವೈರಿಂಗ್ ಸಿಸ್ಟಮ್ ಅನ್ನು ಮಾಡಿಸಿ, ಆ ಹೊಸದಾಗಿ ವೈರಿಂಗ್ ಮತ್ತೆ ಆ ರಿಪೇರಿ ಇರ್ತಕ್ಕಂಥ ಎಲ್ಲವನ್ನ ರಿಮೂವ್ ಮಾಡಿಸಿ, ಆ ಅದನ್ನೆಲ್ಲ ಸುರಕ್ಷಿತವಾಗಿ ಅದನ್ನ ಅಳವಡಿಸಿ ಆ, ಕ್ರಮ ಕೈಗೊಳ್ಳಲಾಗಿದೆ. ಇನ್ನ ಅದನ್ನ ವೈರಿಂಗ್ ಕೆಲಸ ಮಾಡ್ತಾ ಇದ್ವಿ. ಇವತ್ತು ಕಂಪ್ಲೀಟ್ ಆಗ್ತದೆ. ಯಾವುದೇ ತೊಂದರೆ ಇಲ್ಲ ಸರ್. ಇನ್ನು ಮುಂದೆನೂ ಸಹ ಯಾವುದೇ ವಿದ್ಯಾರ್ಥಿಗಳಿಗೆ ಆಗದ ರೀತಿಯಲ್ಲಿ ಮುನ್ನೆಚ್ಚರಿಕೆಯನ್ನ ವಹಿಸ್ತೇವೆ ಮತ್ತು ಈ ರೀತಿ ಕಾಯಲ್ಲಿ ವಾಟರ್ ಹೀಟರ್ ಬಳಸದೇ ಇರೋ ರೀತಿಯಲ್ಲೂ ಸಹ ಮಕ್ಕಳಿಗೆ ತಿಳುವಳಿಕೆಯನ್ನ ಮೂಡಿಸಲು ಕ್ರಮ ಕೈಗೊಳ್ಳಲಾಗುತ್ತೆ. Thank you sir.